ಹಾಯ್, ಇದು ಮಂಗಳವಾರದ ವ್ಲಾಗ್ ಬೆಳಿಗ್ಗೆದು. ಮಕ್ಕಳಿಗೆ ಶಾಲೆಗೆ ರಜೆ. ಸೊ ಒಬ್ಬರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರು, ನೀವು ಮರಿಯನ್ನು ಹೇಗೆ ನೋಡ್ತಾ ಇದ್ದೀರಾ ಅಂದರೆ, ಅವರು ಕೂಡ ಮರಿ ತಂದಿದ್ರಂತೆ, ಅದು ಎರಡು ಸತ್ತೋಗಿದಂತೆ. 100 ರೂಪಾಯಿಗೆ ಐದು ತಂದದ್ದು, ಎರಡು ಸತ್ತೋಗಿದೆ ಅಂತೆ. ನೀವು ಹೇಗೆ ನೋಡ್ತಾ ಇದ್ದೀರಾ ಅಂತ. ಸೊ ದೇವರ ದಯದಿಂದ 2 ದಿನ ಆಯ್ತು ಇದನ್ನು ತಂದು, ಏನಾಗಲಿಲ್ಲ, ನೋಡಬೇಕು ಹಾಗೆ. ಸೊ ನಾವು ಈ ಥರ ಒಂದು ಬಾಕ್ಸಿಗೆ ಹಾಕಿ ಇಟ್ಟಿದ್ದೇವೆ, ಮನೆ ಒಳಗೇನೆ ಇಡ್ತಾ ಇದ್ದೇವೆ. ತೆಗಿಯ, ಇದು ತೆಗಿ, ಆಯಿತಾ? ಈ ಥರ ಮುಚ್ಚಿ ಇಡುದು, ಇಲ್ಲಾಂದರೆ ಸೊಳ್ಳೆ ಎಲ್ಲ ಕಚ್ತದಲ್ಲ ನೋಡಿ. ಇನ್ನು ಹೊರಗೆ ಬಿಡು. ಅದಕ್ಕೆ ಸ್ಟಾರ್ಟರ್ ಫೀಡ್ ಅಂತ ಒಬ್ಬರು ರೆಕಮೆಂಡ್ ಮಾಡಿದ್ರು, ನನ್ನ ವೀವರ್ ಒಬ್ಬರು. ಅದನ್ನು ನಾವು ಪೆಟ್ ಶಾಪಿಂದ ತಂದಿದ್ದೇವೆ. ಅದು ಕೆಜಿಗೆ 60 ರೂಪಾಯಿ. ಸೊ ಅದನ್ನು ನಾವು ಹಾಕುದು ಈಗ. ಹೊರಗೆ ಹಾಕು, ಮೆಲ್ಲನ್ ತೆಗೆದು, ಮರಿಯನ್ನು ತೆಗೆದು ಹೊರಗೆ ಹಾಕು. ಅದಕ್ಕೆ ನೀರು ಮತ್ತು ಸ್ಟಾರ್ಟರ್ ಫೀಡ್ ಕೆಳಗಿಡು ಸ್ವಲ್ಪ. ಮತ್ತೆ ದಿನದಲ್ಲಿ ಇಡೀ ದಿನ ನಾವು ಬಿಡುದಿಲ್ಲ, ಯಾಕಂದ್ರೆ ಬೆಕ್ಕಿದ್ದು ಸಮಸ್ಯೆ ಇದೆ. ನಾವಿಲ್ಲಿ ಬಂದ್ ಮಾಡಿದ್ದು ಕೂಡ ಅಲ್ಲಿ ಮೇಲಿಂದ ಬೆಕ್ಕು ಬರ್ತದೆ. ಹಾಗಾಗಿ ಸ್ವಲ್ಪ ಹೊತ್ತು ನಾವು ಹೀಗೆ ಹೊರಗಡೆ ಬಿಡುದು, ಮತ್ತೆ ವಾಪಸ್ ಇದಕ್ಕೇನೆ ಹಾಕೋದು. ಯಾಕಂದ್ರೆ ಅದಕ್ಕೆ ಫ್ರೀ ಬಿಡದಿದ್ರೆ ಅದು ಬೇಗ ಗ್ರೋತ್ ಆಗೋದಿಲ್ಲ. ಹಾಗೆ ಎಲ್ಲ ಹೊರಗೆ ಹಾಕು. ನಾನು ಅವನಿಗೆ ನೋಡ್ಲಿಕ್ಕೆ ಹೇಳುದು, ಯಾಕಂದ್ರೆ ಅವನು ಹಠ ಮಾಡಿ ನನಗೆ ಬೇಕು ಬೇಕು ಅಂತ ಹೇಳಿದ್ದಲ್ಲ. ಅವ್ರಿಗೆ ಗೊತ್ತಾಗಬೇಕು, ಅವರು ಬೇಕು ಬೇಕು ಅಂತ ಹೇಳಿದ ನಂತರ ಅವರೇ ನೋಡಬೇಕು ಅಂತ ಅವರಿಗೆ ಬುದ್ಧಿ ಬರಬೇಕು. ಅದಕ್ಕೆ ನಾನು ಅದಕ್ಕೆ ಫಸ್ಟೇ ಕಂಡೀಷನ್ ಹೇಳಿದೆ, ನಿಂಗೆ ಬೇಕಂದ್ರೆ ನೀನೇ ನೋಡಬೇಕು, ನಾವು ನೋಡುದಿಲ್ಲ ಅಂತ. ಅದಕ್ಕೆ ಅವನ ಕೈಯಲ್ಲೇ ಇದನ್ನೆಲ್ಲ ನೋಡಲಿಕ್ಕೆ ಮಾಡಿಸುದು. ಅವನಿಗೆ ಸಹ ಒಂದು ರೆಸ್ಪಾನ್ಸಿಬಿಲಿಟಿ ಬರ್ತದೆ ನೋಡಿ. ನೋಡಿ, ಈ ಥರ ಫ್ರೀಯಾಗಿ ಬಿಡುದು. ಅದರದ್ದು ಫುಡ್ ಹೊರಗೆ ಹಾಕು. ಇದು ಬೇರೆ ಬದಲಾಯಿಸಿತಾ, ಇದೆಲ್ಲ ಗಲೀಜಾಗಿದೆ. ಇದು ನೋಡಿ, ಸ್ಟಾರ್ಟರ್ ಫೀಡ್ ಜಾಸ್ತಿ ಬೇಕಂತಿಲ್ಲ, ಮರಿ ಅಲ್ಲ, 1 ಕೆಜಿ ಸಾಕಾಗ್ತದೆ ಇದು ದೊಡ್ಡ ಆಗುವವರೆಗೆ. 60 ರೂಪಾಯಿ ಆಯ್ತು ಇಷ್ಟಕ್ಕೆ. ಇಡು, ಮರಿಗಳಿಗಿಡು. ಅದು ಬರ್ತದೆ, ನೀ ಬಿಡು. ಬಾ ಬಾ ಬಾ. ಅದು ನ್ಯಾಚುರಲ್ ಆಗಿ ಹೀಗೇನೆ ಫುಡ್ಡು ಹುಡುಕ್ಲಿಕ್ಕೆ ಟ್ರೈ ಮಾಡ್ತದೆ. ನಾವು ಹಾಕಿದ ಫುಡ್ಗಿಂತ ಅದು ಇಲ್ಲಿ ಏನಾದರೂ ಇರ್ತದಲ್ಲ, ಹುಳ ಗಿಲ್ಲ ಅದೆಲ್ಲ ಚಿಕ್ಕ ಚಿಕ್ಕದು ಇರುವೆ ಕೂಡ ಏನಾದರೂ ಚಿಕ್ಕ ಚಿಕ್ಕದಿದ್ದರೆ ಅದುವೇ ಹುಡುಕ್ತದೆ ನೋಡಿ. ಮತ್ತೆ ಬಂದು ಕೂತ್ಕೊಳ್ತದೆ ಇದ್ರ ಮೇಲೆ ಅದಕ್ಕೆ ಹಸಿವಾದಾಗ. ಬಾ ಬಾ. ಅಲ್ಲಿ ನೀರೆಲ್ಲ ಇದ್ರೆ ಕುಡಿತದೆ ಅದು. ಸ್ವಲ್ಪ ನೀರು ತಾ ಅವನಿಗೆ, ಅದಕ್ಕೆ ನೀರು ತಾ. ನೀರು ಇಡ್ಲಿಲ್ಲಲ್ಲ ರಾತ್ರಿ, ಅದು ನೀರು ಹುಡುಕ್ತಾ ಉಂಟು. ಅದು ನೀರು ಬೇಕಂತೆ ಅದಕ್ಕೆ. ಹೋಗುತ್ತಾ, ಸ್ವಲ್ಪ ನೀರಿಡು, ಅದಕ್ಕೆ ನೀರು ಬೇಕು. ಒಂದು ಕ್ಯಾಪಲ್ಲಿ ತಾ, ಚಿಕ್ಕ ಕ್ಯಾಪಲ್ಲಿ ನೀರು ಬೇಕನ್ಸ್ತದೆ. ನೀರು ಸಹ ತಂದು ಇಟ್ವಿ ನೋಡಿ.
ಒಂದು ವಾರದಲ್ಲಿ ದೊಡ್ಡದಾಗ್ತದಂತ ಹೇಳಿದ್ದಾರೆ ಅಲ್ಲಿ ಸ್ಟಾರ್ಟರ್ ಫೀಡ್ ಕೊಟ್ಟಿದ್ದವರು. ನೋಡಬೇಕು, 2 ದಿನ ಆಯಿತು ಇದು ಸ್ಟಾರ್ಟರ್ ಫೀಡ್ ಕೊಟ್ಟು ಒಂದು ದಿನ ಆಯಿತು. ಇವತ್ತು ಯಾವ ದಿನ? ಮಂಗಳವಾರ. ನೆಕ್ಸ್ಟ್ ಮಂಗಳವಾರ ನೋಡುವ ಇದು ಹೇಗೆ ಆಗ್ತದಂತ. ಇಲ್ಲಿ ಕಾಗೆ ಕೂಡ ಬಂದಿದೆ, ಹೆದರಿಕೆ ಆಗ್ತದೆ. ಹೀಗೆ ಬಿಟ್ಟು ಹೋಗಬಾರ್ದು ಅದು. ಇಲ್ಲಿ ಯಾರಾದರೂ ನಿಲ್ಲಬೇಕು, ಯಾಕಂದ್ರೆ ನಾವು ಅದಕ್ಕೆ ಹೊರಗೆ ಈ ಥರ ಬಿಡುವಾಗ ಅದು ಆಚೆ ಈಚೆ ಹೋಗ್ತದೆ. ಕಾಗೆ ಎಲ್ಲ ರೆಡಿ ಇರ್ತದೆ ಇಲ್ಲಿ ಕೊಂಡೋಗ್ಲಿಕ್ಕೆ. ಕಾಗೆ ಕೂಡ ಕೊಂಡೋಗ್ತದೆ ಮರಿಯನ್ನು. ಸ್ವಲ್ಪ ಫ್ರೀ ಬಿಡಬೇಕಾಗ್ತದೆ, ಇಲ್ಲಾಂದ್ರೆ ಅದು ಬೆಳೆಯುವುದು ಹೇಗೆ ಇಡೀ ದಿನ ಬಾಕ್ಸಲ್ಲಿ ಹಾಕಿಟ್ರೆ? ಅಂದರೆ ಈಗ ಮಳೆ ಅಲ್ಲ, ಹಾಗೆ ನಾವು ಮನೆ ಒಳಗೆ ಇಡುದು. ನಮಗೆ ಎಷ್ಟು ಚಳಿ ಆಗ್ತದೆ, ಪಾಪ ಈ ಚಿಕ್ಕ ಮರಿಗೆ ಹೇಗೆ ಆಗ್ಬೋದು? ಈ ಮರಿಗಳು ಚಿಲಿ ಪಿಲಿ ಚಿಲಿ ಪಿಲಿ ಅಂತ ಹೇಳುವಾಗ ಎಷ್ಟು ಖುಷಿ ಆಗ್ತದೆ ಬೆಳಿಗ್ಗೆ ಎದ್ದ ಕೂಡಲೇ. ಮನೆಯಲ್ಲಿ ಈ ಥರ ಎಲ್ಲ ಕೋಳಿ ಎಲ್ಲ ಇದ್ದರೆ ತುಂಬ ಒಳ್ಳೇದು. ಅದು ಸೌಂಡ್ ನೋಡಿ, ಚಿಲಿ ಪಿಲಿ ಚಿಲಿ ಪಿಲಿ, ಕಿವಿಗೆ ಇಂಪಾಗಿ ಕೇಳ್ತದಲ್ಲ. ಡಿಟಾಕ್ಸ್ ಡ್ರಿಂಕ್ ಈಗ ಕುಡಿತಾ ಇದ್ದೇನೆ. ಇವತ್ತು ಏನಿಲ್ಲ, ನೀರಿಗೆ ಸ್ವಲ್ಪ ಲೆಮನ್ ಮತ್ತು ಪುದೀನ ಸೊಪ್ಪು ಹಾಕಿ ಕುಡಿತಾ ಇದ್ದೇನೆ, ಸ್ವಲ್ಪ ಉಪ್ಪು. ತರಕಾರಿ ಇದು ಬೂದುಕುಂಬಳಕಾಯಿ ಇರಲಿಲ್ಲ ಮನೆಯಲ್ಲಿ, ಸೌತೆಕಾಯಿ ಕೂಡ ಇರಲಿಲ್ಲ, ಹಾಗೆ ಇದನ್ನು ಮಾಡಿದ್ದೇನೆ, ಸಿಂಪಲ್ ಡಿಟಾಕ್ಸ್. ನೀವು ಯಾವುದು ಸಹ ಮಾಡ್ಬೋದು. ಬೇಕಿದ್ರೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಅದಕ್ಕೆ ಮೆಂತ್ಯವನ್ನು ಹಾಕಿ ಸಹ ಕುಡಿಬೋದು, ಜೀರಿಗೆಯನ್ನು ಹಾಕಿ ಕುಡಿಬೋದು, ಕೊತ್ತಂಬರಿಯನ್ನು ಹಾಕಿ ಕುಡಿಬೋದು, ಬಾಡಿ ಹೀಟ್ ಆಗ್ತದೆ ಅಂತ ಹೇಳೋದಾದರೆ. ಅಥವಾ ಗ್ರೀನ್ ಜ್ಯೂಸ್ ಕೂಡ ನಿಮಗೆ ಬಾಡಿಗೆ ತಂಪೆ, ಆಲ್ಕಲೈನ್ ಜ್ಯೂಸ್ ಅಂತ ಹೇಳೋದು. ಅಂದರೆ ನಮ್ಮ ರಕ್ತದ pH ಅನ್ನು ಬ್ಯಾಲೆನ್ಸ್ ಮಾಡ್ತದೆ ಆಲ್ಕಲೈನ್. ಯಾವಾಗಲೂ ನಾವು ಆಲ್ಕಲೈನ್ ಲಿಕ್ವಿಡ್ ಕುಡಿಬೇಕು, ಆವಾಗ ಹೆಲ್ದಿಯಾಗಿ ಇರ್ತೇವೆ. ಬಟ್ ನಾನು ಇದು ಒಂದು 2-3 ದಿನ ಇದು ಸ್ಕಿಪ್ ಆಗಿದೆ ಆಯಿತಾ ನನಗೆ ಜ್ಯೂಸು. ನನಗೆ ಅಂದರೆ ಟೀ ಅಡಿಕ್ಷನ್ ಆಯಿತು. ಮತ್ತು ಬೆಳಿಗ್ಗೆ ಎದ್ದ ಕೂಡಲೇ ಮತ್ತೆ ಟೀ ಮತ್ತು ದೋಸೆ ತಿನ್ನುವ ಅಡಿಕ್ಷನ್ ಆಯಿತು. ನನಗೇನು ಗೊತ್ತುಂಟಾ, ಈ ಮೀನು ಸಾರೆಲ್ಲ ಇದ್ದರೆ ಹಿಂದಿನ ದಿನದ್ದು, ನನಗೆ ಅದು ದೋಸೆ ತಿನ್ನಲಿಕ್ಕೆ ತುಂಬ ಮನಸ್ಸಾಗೋದು. ಅದನ್ನು ನೋಡುವಾಗ, ಸಾರನ್ನು ನೋಡಿ ನಾನು ದೋಸೆ ತಿನ್ನಲಿಕ್ಕೆ ಮನಸ್ಸಾಗ್ತದೆ, ಹಾಗೆ ಅದು ನಂದು ಪ್ರಾಬ್ಲಮ್. ಇವತ್ತು ಹೇಗಾದರೂ ಮಾಡಿ ಜ್ಯೂಸ್ ಏನಾದರೂ ಮಾಡಿ ಜ್ಯೂಸ್ ಕುಡಿಬೇಕು ಅಂತ ಡಿಸೈಡ್ ಮಾಡಿದ್ದೆ. ಟೀ ಕುಡಿಯುವ ಮೊದಲು ಇದು ಕುಡಿದು ಒಂದು 1 ಅವರ್ ಬಿಟ್ಟು ಮತ್ತೆ ಟೀ ಎಲ್ಲ ಕುಡಿತೇನೆ. ಬಟ್ ಇವತ್ತು ಖಾಲಿ ಹೊಟ್ಟೆಗೆ ಜ್ಯೂಸ್ ಕುಡಿಬೇಕು ಅಂತ ಅಂದ್ಕೊಂಡಿದ್ದೇನೆ ಹಾಗೆ. ನಾವು ಸ್ವಲ್ಪ ಹೊರಗೆ ಹೋಗಿ ಬಂದಿದ್ವಿ ಆಯಿತಾ. ಅಷ್ಟರಲ್ಲಿ ನಮ್ಮ ಕೋಳಿಗೆ ನಾಯಿ ಬಂದು attack ಮಾಡಿದೆ ಆಯಿತಾ. ಬೀದಿ ನಾಯಿ ಬಂದು attack ಮಾಡಿದೆ. ಅದರ ಕಾಲೇ ಇಲ್ಲ, ಒಂದು ಕಾಲು ಕಟ್ ಮಾಡಿ ಕೊಂಡೋಗಿದೆ ನಾಯಿ. ಸೊ ಅದು ಮತ್ತೆ ನೋಡಿದ್ದು ನಾವು, ಸೊ ಸತ್ತೋಗಿದೆ ಇದು. ಎಂತ ಮಾಡೋದು ಶೇ. ನನ್ನ ಮಗನಿಗೆ ತುಂಬ ಬೇಸರ ಆಗಿದೆ ಆಯಿತಾ, ಕೂಗ್ತಾ ಇದ್ದ, ಕೋಳಿದು ಕಾಲಿಲ್ಲ ಅಂತ ಹೇಳಿ, ಸತ್ತೋಗಿದೆ ಅಂತ ಹೇಳಿ. ಇನ್ನೆಂತ ಮಾಡೋದು.
ಜೋರ್ ಮಳೆ ಅಂದ್ರೆ ಜೋರ್ ಮಳೆ, ಫುಲ್ ಚಂಡಿ ಎಲ್ಲ. ಇಲ್ಲಿ ಮುಂದೆ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜೋರ್ ಮಳೆ ಆಯ್ತಾ. ಗಾಳಿ ಅಂದ್ರೆ ಗಾಳಿ, ಯಬ್ಬೋ.
ನನಗೆ ಕೆಲವರು ಕಮೆಂಟ್ಸ್ ಮಾಡಿ ಹೇಳಿದ್ರು, ಮಳೆ ಬಂದ್ರೆ ಹಾಕಿ, ಮಳೆ ಬರುದು ಹಾಕಿ, ಅವರ ಕಡೆ ಮಳೆ ಇಲ್ಲ ಅಂತ. ಹಾಗೆ ನನಗೆ ಮಳೆ ಬರೋ ಖುಷಿ ಆಗುದು, ನಿಮಗೆ ತೋರಿಸ್ಬೇಕಲ್ಲ. ಜೋರು ಮಳೆ ಬೆಳಿಗ್ಗೆ. ಇಲ್ಲಿ ಇದು ನ್ಯೂಸ್ ರಿಪೋರ್ಟರ್ಸ್ ನಮ್ಮ ಮನೆ ಹತ್ರ ಬಂದು ನಮ್ಮ ನದಿದೆಲ್ಲ ರಿಪೋರ್ಟ್ ಮಾಡಿ ಹೋಗಿದ್ದಾರೆ. ಅಂದ್ರೆ <laughs> ಚಾನಲ್ಗೆ ಹಾಕ್ಲಿಕ್ಕೆ ಇಲ್ಲಿ ಶೂಟ್ ಮಾಡಿ ಹೋಗಿದ್ದಾರೆ. ನಾನು ಯಾವ ಚಾನಲ್ ಅಂತ ಹೇಳುದಿಲ್ಲ. ಆಕ್ಚುಲಿ ಬ್ಯಾಂಗ್ಳೂರಿದು ಚಾನಲ್ ಅದು, ಒಳ್ಳೆ ಫೇಮಸ್ ನ್ಯೂಸ್ ಚಾನಲ್ ಅದು. ಅಂದ್ರೆ ಹೆಸರು ಹೇಳ್ಬೋದಾ ಇಲ್ಲ ಗೊತ್ತಿಲ್ಲ, ಅದಕ್ಕೋಸ್ಕರ ಪರ್ಮಿಷನ್ ಇದೆಯಾ ಇಲ್ವಾ ಅಂತ. ಅವರದ್ದು ವಿಡಿಯೋಸ್ ನಾವು ತೆಗಿಲಿಲ್ಲ, ಮತ್ತೆ ಪರ್ಮಿಷನ್ ಇಲ್ಲ ಅಂದ್ರೆ ಅದು ಮತ್ತೆ ಇನ್ನೊಂದು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ. ಬಟ್ ಇಲ್ಲಿದು ಅಂದ್ರೆ ಇಲ್ಲಿ ಕರಾವಳಿ ಪ್ರದೇಶದಲ್ಲಿ ಎಂತ ನೀರು ತುಂಬಿದೆ, ರೆಡ್ ಅಲರ್ಟ್ ಅಂತ ಹೇಳಲಿಕ್ಕೆ ಅವರು ಇಲ್ಲಿ ಬಂದು ಶೂಟ್ ಮಾಡಿ ಹೋಗಿದ್ದಾರೆ ವಿಡಿಯೋ. ಅಂದ್ರೆ ನಮ್ಮ ನದಿ ಹತ್ರ ಅಲ್ಲಿ ನೀರೆಲ್ಲ ಫುಲ್ ಆಗಿದಲ್ಲ ಹಾಗೆ. ಜೋರು ಮಳೆ ನೋಡಿ, ನದಿ ನೀರು ಮುಂದೆ ಬಂದಾಗ ಉಂಟಲ್ಲ, ಅಲ್ಲಿ ಹೋಗ್ಲಿಲ್ಲ ನಾನು, ಈಗ ಹೋಗುದು ಬೇಡ, ಮತ್ತೆ ನೋಡುವ ಏನಾಗಿದೆ ಅಂತ. ಏನು ಅಷ್ಟೇನಿದಿಲ್ಲ, ಬೇರೆ ಕಡೆ ಗುರುಪುರ ಕಡೆ ಏನೋ ಸ್ವಲ್ಪ ನೀರಿದೆ ಅಂತ ಮೆಸೇಜ್ ಬಂದಿದೆ. ಅಲ್ಲಿ ಇಲ್ಲಿ ಅಷ್ಟೇನಿಲ್ಲ, ನೋಡ್ಬೇಕು. ಅಂದ್ರೆ ಡ್ಯಾಮ್ ಎಲ್ಲ ಕಟ್ಟಿದ ನಂತರ ಸ್ವಲ್ಪ ಕಡಿಮೆನೆ. ಡ್ಯಾಮ್ ಇದು ನೀರು ಬಿಟ್ರೆ ಮಾತ್ರ ಇಲ್ಲಿ ನೀರು ಬರ್ತದೆ. ಹಾಗೆ ಒಂದು 2 ವರ್ಷ ಆಯ್ತು ಅಷ್ಟೊಂದು ನೀರು ಬರದೆ ಇಲ್ಲಿ, ಫ್ಲಡ್ ಬರದೆ, ಅಂದ್ರೆ ಬೊಳ್ಳ ಅಂದ್ರೆ ನೆರೆ, ನೆರೆ ಬರದೆ. ನೆರೆ ಬಂದ್ರೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ. ನೆರೆ ಬಂದ್ರೆ ಎಂತ ಮಾಡುದು ಅಲ್ಲ. ನಮ್ಮ ಅಂಗಳದವರೆಗೆ ನೀರು ಬಂದದ್ದುಂಟು, ಸಿಟ್ ಔಟ್ ವರೆಗೆ. ಅದಕ್ಕಿಂತ ಜಾಸ್ತಿ ನಮ್ಮ ಮನೆ ಒಳಗೆ ಬಂದ್ರೆ ಮಾತ್ರ ಪ್ರಾಬ್ಲಮ್. ನಾವು ಇಲ್ಲೆಲ್ಲ ಸಾಮಾನೆಲ್ಲ ತೆಗೆದು ನಾವು ಈ ಮನೆಯನ್ನು ಬಿಟ್ಟು ಹೋಗ್ಬೇಕಾಗ್ತದೆ ಅಷ್ಟೇ. ಮತ್ತೆ ಗಾಡಿದು ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ನೀರು ತುಂಬ್ತದೆ ಅಂತ ಆದ್ರೆ ನಮಗೆ ಗೊತ್ತಾಗ್ತದಲ್ಲ ಮಾರ್ಗದಲ್ಲಿ ನೀರು ಬಂದ್ರೆ, ಆವಾಗ ನಾವು ಗಾಡಿಯನ್ನ ತೆಗೆದು ಬೇರೆ ಕಡೆ ಇಡ್ತೇವೆ, ರೋಡಲ್ಲಿ ಇಡ್ತೇವೆ ಮೇನ್ ಹಾಗೆ. ಇಲ್ಲಾಂದ್ರೆ ಅಮ್ಮನ ಮನೆಗೆ ಹೋಗುದು, ಮತ್ತೆಂತ ಮಾಡುದು <laughs> ನೋಡುವ, ಬರುದಿಲ್ಲ, ದೇವರು ಕಾಪಾಡ್ತಾರೆ, ಆದ್ರೆ ಸಹ ನೋಡ್ಬೇಕು. ಚಿಕ್ಕ ಚಿಕ್ಕ ಮಕ್ಕಳನ್ನು ಎಲ್ಲಿ ಕೊಂಡೋಗುದಲ್ಲ, ಈ ನೆರೆ ಎಲ್ಲ ಬಂದ್ರೆ ಅವರನ್ನು ಎತ್ತಿಕೊಂಡು ಹೇಗೆ ಕೊಂಡೋಗುದು? ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ರೆ ಮನೆಯಲ್ಲಿ ಸ್ವಲ್ಪ ಕಷ್ಟನೇ. ಖುಷಿ ಸಹ ಆಗ್ತದೆ ಆಯ್ತಾ ಜೋರು ಮಳೆ ಬರುವಾಗ. ನೋಡಿ ನದಿ ನೀರು, ಅಲ್ಲಿ ಹೋಗುದಿಲ್ಲ ಈಗ ನಾನು. ಎಂತ ಗೊತ್ತುಂಟ, ಹೋದ್ರೆ ಕಾಯಿ ಎಲ್ಲ ಬೀಳ್ತದೆ, ಅದು ಪ್ರಾಬ್ಲಮ್. ಗಾಳಿ ಉಂಟಲ್ಲ, ಎಷ್ಟು ಜೋರು ಗಾಳಿ. ಹಿಂದೆ ಹೋಗುವ, ಮನೆದ ಹಿಂದೆ ಹೋಗಿ ನೋಡುವ, ಮನೆದ ಹಿಂದೆ ಎಂತ ಅವಸ್ಥೆ ನೋಡುವ. ಈಗ ಸ್ವಲ್ಪ ಕಡಿಮೆ ಆಯ್ತು ಮಳೆ. ಸೊ ಹಾಗೆ ನಾನು ಕೊಡೆ ಹಿಡ್ಕೊಂಡು ಹೋಗ್ತಾ ಇದ್ದೇನೆ ನಿಮ್ಗೆ ನೀರು ತೋರಿಸ್ಲಿಕ್ಕೆ ಆಯ್ತಾ. ಅಂದ್ರೆ ಮಳೆ ಕಡೆ ಜೋರಿದ್ರೆ ಪರವಾಗಿಲ್ಲ, ಗಾಳಿ ಇರಬಾರ್ದು. ಗಾಳಿ ಇದ್ರೆ ಇದು ತೆಂಗಿನಕಾಯಿ ಮಡಲೆಲ್ಲ ಬೀಳ್ತದೆ, ಹಾಗೆ ಅಷ್ಟೇ, ಬೇರೆ ಎಂತ ಹೆದರಿಕಿಲ್ಲ. ನೀರು ಬಂದಿದೆ, ಎಷ್ಟು ಬರ್ತದೆ ಅಂದ್ರೆ ಬರ್ತಿ ಇರುವಾಗ ಬರ್ತದೆ ಇಷ್ಟು ನೀರು. ಇದಕ್ಕೆ ನಾವು ನೆರೆ ಅಂತ ಹೇಳಿಕ್ಕೆ ಆಗುದಿಲ್ಲ. ಆಗ ಇವರು ಟಿವಿ ಚಾನೆಲ್ ಅವರು, ನ್ಯೂಸ್ ಚಾನೆಲ್ ಅವರು ಇಲ್ಲಿ ಅಲ್ಲಿ ತೆಂಗಿನ ಮರ ಉಂಟಲ್ಲ ಅಲ್ಲಿ ನಿಂತು ವಿಡಿಯೋ ಮಾಡ್ತಾ ಇದ್ರು. ಮತ್ತೆ ಒಂದ್ ಸ್ವಲ್ಪ ನೀರ್ ಮೇಲೆ ನಿಂತು ಎಲ್ಲರೂ ಹಾಗೆ ಅಲ್ಲ ನೆರೆ ಬಂದಿದೆ ಅಂತ ಹೇಳುದು, ಆ ಥರ ಸ್ವಲ್ಪ ನೀರು ತುಂಬಿದ್ರೆ ಸಹ ನೆರೆ ಬಂದಿದೆ ಅಂತ ಹೇಳ್ತಾರಲ್ಲ ಹಾಗೆ. ಈ ಮರದಲ್ಲಿ ಜೇನುಗೂಡು ನೋಡಿದ್ರಾ? ಕಾಣ್ತದ ನಿಮ್ಗೆ? ದೊಡ್ಡ ಜೇನಾಯ್ತಾ ಇದು, ಕಾಣ್ದಿಲ್ಲ ಅದು ನಿಮ್ಗೆ ಮೊಬೈಲಲ್ಲಿ ಕಾಣ್ದಿಲ್ಲ. ನೆಕ್ಸ್ಟ್ ಬಿಸಿಲಿರುವಾಗ ತೋರಿಸ್ತೇನೆ.
ದೊಡ್ಡ ಜೇನಿದು ಗೂಡದು. ಸ್ವಲ್ಪ ಬಂದಿದೆ. ಇದು ಮಾಮೂಲಿ ಬರ್ತದೆ, ಇಷ್ಟು ನೀರು ಬರ್ತಿರುವಾಗ ಬರ್ತದೆ. ನೋಡುವ, ರಾತ್ರಿ ಹೊತ್ತಿಗೆ ಏನಾದರೂ ಜಾಸ್ತಿ ಇದ್ರೆ ಗೊತ್ತಾಗ್ತದೆ ರಾತ್ರಿ ಹೊತ್ತಲ್ಲಿ. ಮತ್ತೆ ಇಷ್ಟು ಬಂದರೆ ಸಹ ಅದು ಮತ್ತೆ ವಾಪಸ್ ಹಿಂದೆ ಹೋಗ್ತದೆ ನೀರು, ಆಯಿತಾ? ಕೆಲವರಿಗೆಲ್ಲ ಒಂದು ಸ್ವಲ್ಪ ಹೆದರಿಕೆ ಆಗ್ತದಲ್ಲ, ನೆರೆ ಬಂದರೆ ಎಲ್ಲ ಏನಾಗ್ತದೆ, ಏನು ಮಾಡ್ತೀರಾ ಅಂತ, ಅಂಥವರಿಗೋಸ್ಕರ. ಬಟ್ ನಮ್ಮ ಇಲ್ಲಿ ರೆಡ್ ಅಲರ್ಟ್ ಆಯಿತಾ, ಮಂಗಳೂರಲ್ಲಿ ರೆಡ್ ಅಲರ್ಟ್ 3 ದಿನ ಆಯಿತು. ಶಾಲೆ ಕಾಲೇಜಿಗೆಲ್ಲ ರಜೆ. ಎಲ್ಲ ಕಡೆ ನೀರು ನೀರು ಕಾಣ್ತಾ ಉಂಟಲ್ಲ. ಮೊದಲಿಗೆ ನಮ್ಮ ನದಿ ಹೀಗೆ, ಇದು ಒಂದು ಈಗ ಸಮುದ್ರದಾಗೆ ಕಾಣ್ತದೆ ನದಿ ನಮ್ಮದು ನೋಡಿ. ಅಯ್ಯೋ, ಸಮುದ್ರದಾಗೆ ಆಗಿದೆ. ಅಂದರೆ ಫುಲ್ಲು ನಿಮಗೆ ನೀರೇ ಕಾಣ್ತದೆ, ಲ್ಯಾಂಡ್ ಕಾಣುದಿಲ್ಲ ನೋಡಿ. ಇದೆಲ್ಲ ಕಸ ಎಂತ ಗೊತ್ತುಂಟಾ? ಇದು ಎಲ್ಲ ಬ್ರಿಡ್ಜಿದ ಮೇಲಿಂದೆಲ್ಲ ಬಿಸಾಕ್ತಾರಲ್ಲ, ನದಿಗೆಲ್ಲ ಬಿಸಾಕ್ತಾರಲ್ಲ ಕೆಲವರು, ಅದೆಲ್ಲ ಮತ್ತೆ ಹೀಗೆ ಸೈಡಿಗೆ ಬಂದು ನಿಲ್ತದೆ ಇದೆಲ್ಲ ಕಸ. ನಾವು ಇಲ್ಲಿಂದ ನಿಂತು ಹಾಕುದಲ್ಲ ಇದು ಕಸ, ನೀರಿನಲ್ಲಿ ಇದ್ದದೆಲ್ಲ ಕಸ, ಪ್ಲಾಸ್ಟಿಕ್ ಎಲ್ಲ ಹಾಕ್ತಾರಲ್ಲ ನದಿಗೆ. ನೋಡಿ ಈಗ ಎಂತ ಆಗ್ತದೆ ಅಂತ ಹೇಳಿ. ನದಿ ಹಾಗೂ ಸಮುದ್ರ ಅಲ್ಲ, ಸಮುದ್ರ ಮೀನು ಯಾವುದೇ ಕಸವನ್ನ ಇಡುದಿಲ್ಲ, ಎಲ್ಲ ವಾಪಸ್ ನಮಗೆ ತಂದು ಹಾಕ್ತದೆ, ಅಂದರೆ ಮೇಲೆ ತಂದು ಹಾಕ್ತದೆ, ನಮಗೆ ಕೊಡ್ತದೆ. ನಾವು ಅದಕ್ಕೆ ಕಸ ಎಲ್ಲ ಹಾಕಿದ್ರೆ, ಪ್ಲಾಸ್ಟಿಕ್ ಎಲ್ಲ ಹಾಕಿದ್ರೆ ನೋಡಿ ಅದು ವಾಪಸ್, ಅದು ಕ್ಲೀನ್. ಸಮುದ್ರ ಏನಿದೆ ನೋಡಿ, ಅದು ಕ್ಲೀನ್, ನೀರೆಲ್ಲ ಕ್ಲೀನ್ ಇರ್ತದೆ. ನಾವೇನಾದರೂ ವೇಸ್ಟ್ ಎಲ್ಲ ಹಾಕಿದ್ರೆ ಅದು ವಾಪಸ್ ಮೇಲೆ ಬರ್ತದೆ ನೀರಿಗೆ. ನೋಡಿ ನದಿಗೆ, ಈ ನೀರಿಗೆಲ್ಲ ಪ್ಲಾಸ್ಟಿಕ್, ಕೆಲವರು ಇದು ಮಕ್ಕಳಿದು ಇದು ಎಂತ ಡೈಪರ್ ಎಲ್ಲ ಉಂಟಲ್ಲ, ಅದೆಲ್ಲ ಬಿಸಾಕ್ತಾರೆ, ಅದೆಲ್ಲ ಈ ನೀರಿನಲ್ಲಿ ಬರ್ತದೆ. ತುಂಬ ಬೇಜಾರಾಗ್ತದೆ ಅದನ್ನು ನೋಡುವಾಗ. ಇಷ್ಟು ಕಲಿತು ಇಷ್ಟೆಲ್ಲ ಅವೇರ್ನೆಸ್ ಮಾಡಿ ಕೂಡ ಮತ್ತೆ ಜನರು ಮಾಡುದು ಹಾಗೆ, ಪುನಃ ಎಲ್ಲ ಪ್ಲಾಸ್ಟಿಕ್ ಎಲ್ಲ ನೀರಿಗೆ ಹಾಕುದು. ತುಂಬ್ತದ ನೀರು? ನೀವು ಹೇಳಿ, ನಿಮಗೆ ಗೊತ್ತಾಗ್ತದಾ ವಿಡಿಯೋ ನೋಡಿ ನೀರು ತುಂಬೋದಾ, ಬಳ್ಳ ಬರ್ಬೋದಾ ಅಂತ? ನೋಡಿ ಇಷ್ಟಿಷ್ಟು ಬಂದಿದೆ. ಓ, ಆಚೆ ಎಲ್ಲ ಸ್ವಲ್ಪ ನೀರುಂಟು, ಆ ಸೈಡ್ ದಕ್ಕೆಲ್ಲೆಲ್ಲ ನೋಡಿ, ಅಲ್ಲಿ ತುಂಬ ಉಂಟು ನೀರು. ನಾ ಅಲ್ಲಿ ಹೋಗುದಿಲ್ಲ. ಅದೇ ಇಲ್ಲಿ ಅಷ್ಟೇನಿಲ್ಲ, ಸುಮ್ಮನೆ ಅಲ್ಲಿ ಅಲ್ಲಿ ಜಾಸ್ತಿ ಸ್ವಲ್ಪ ನೀರು ಇರ್ತದಲ್ಲ, ಇಲ್ಲಿ ಅಲ್ಲಿ ನಿಂತು ಬ್ಯಾಕ್ಗ್ರೌಂಡ್ ಫುಲ್ ನೀರು ಕಾಣ್ತದಲ್ಲ ನೋಡಿ, ನೆರೆ ಬಂದಿದೆ ಅಂತ ಹೇಳಿ. <laughs> ಹಾಗೆ. ಬೇಬಿ ಹಾಯ್, ಏನುಂಟು ಕೈಯಲ್ಲಿ? ಎಂಥದ್ದದು?
Water balloon.
Water balloon ಅಪ್ಪ ತಂದದ? ಅಂದರೆ
ಇದ ನೀರು ಒಳಗೆ ಹಾಕ್ಲಿಕ್ಕೆ.
ನೀರು ಹಾಕ್ಬೇಕಾದ್ರ ಒಳಗೆ, ಆಗ ಬಲೂನು ದೊಡ್ಡದಾಗ್ತದಾ? ನಿನಗೆ ಇಷ್ಟವಾ ವಾಟರ್ ಬಲೂನು? ವಾಟರ್ ಬಲೂನ್ ಅಂದರೆ ಆಯಿತು. ಬೆಳಿಗ್ಗೆ ಇವಳ ಅಣ್ಣ ಆಟ ಆಡ್ತಾ ಇದ್ದ, ಹಾಗೆ ಅದನ್ನು ನೋಡಿ.
ವಾಟರ್ ಬಲೂನ್ ಎಲ್ಲ ಉಂಟು.
ಹಾಂ, ಎಲ್ಲ ಕಲರ್ ಉಂಟಲ್ಲ. ನಿಂಗೆ ಗೊತ್ತುಂಟಾ ಯಾವ ಕಲರ್ ಅದು ಗೊತ್ತುಂಟಾ? ಹೇಳು.
ಪಿಂಕ್.
ಪಿಂಕಾ? ಎಲ್ಲಿಂಟು ಪಿಂಕ್? ಆರೆಂಜ್. ಮತ್ತೆ ಮತ್ತೆ ಯಾವ ಕಲರ್ ಉಂಟು?
ಪಿಂಕ್ ಉಂಟು.
ಹಾಂ, ಡಾರ್ಕ್ ಪಿಂಕ್ ಅಲ್ಲ ಅದು. ಬ್ಲೂ ಎಲ್ಲಿ ಉಂಟು? ಗ್ರೀನ್ ಎಲ್ಲಿ ಉಂಟು ತೋರ್ಸು. ಯೆಲ್ಲೋ, ಗ್ರೀನ್. ಅದು ಯಾವುದು ಕಲರ್? ಯೆಲ್ಲೋ. ಗ್ರೀನ್ ಎಲ್ಲಿ ಉಂಟು? ಗ್ರೀನ್, ಗ್ರೀನ್ ಉಂಟಾ? ಗ್ರೀನ್ ಅದು ಬ್ಲೂ. ಗ್ರೀನ್ ಎಲ್ಲಿ ಉಂಟು? ಗ್ರೀನ್ ಲೀಫಿದು ಕಲರ್ ಗ್ರೀನ್. ಗಿಡದು ಲೀಫಿದು ಕಲರ್ ಯಾವುದು? ಗ್ರೀನಾ? ವೆರಿ ಗುಡ್, ಗುಡ್ ಮಗಳೇ.
ಇಲ್ಲಿ ನೋಡು.
ಎಂತಾಗಿದೆ?
ಗ್ರೀನ್.
ಹಾಂ, ಗ್ರೀನ್ ಅಲ್ಲ, ಲೀಫ್ ಎಲ್ಲ ಗ್ರೀನ್ ಉಂಟಲ್ಲ. ಹಾಂ, ಗುಡ್. ಮತ್ತೆ ಬೇರೆ ಏನಾದರೂ ಮಾತನಾಡು ನೀನು. ಮಾತನಾಡಬೇಕಂತೆ. ಎಲ್ಲರಿಗೆ ಖುಷಿ ಆಗ್ತದೆ ನೀನು ಕನ್ನಡ ಮಾತನಾಡುವಾಗ.
ಇದನ್ನ ನೋಡಿ, ಡಾರ್ಕ್ ಉಂಟು.
ಡಾರ್ಕ್ ಉಂಟಲ್ಲ. ತಿಂಡಿ ಆಯ್ತಾ? ಊಟ ಮಾಡಿದ್ಯಾ? ಮಾಡಿದ್ಯಾ? ಏನು ತಿಂಡಿ? ಏನು ತಿಂದದ್ದು? ದೋಸೆಯಾ? ದೋಸೆ ಮತ್ತೆ?
ದೋಸೆ ಮತ್ತೆ ಚಿಕನ್.
ಚಿಕನಾ? <laughs> ನಿನ್ಗಿಷ್ಟವಾ? ಇನ್ನು ನಾಳೆ ಶಾಲೆ ಉಂಟಾಯ್ತಾ? ಹೋಗ್ತೀಯಾ?
ಬರುದಿಲ್ಲ.
ಬರುದಿಲ್ಲ? ಹೋಗುದಿಲ್ವಾ? ಯಾಕೆ? ಹೋಗ್ಬೇಕು ಶಾಲೆಗೆ.
ನನಗೆ ಬರೀತದೆ.
ಆ?
ನನಗೆ ಕೇಕ್ ಕೊಡಲ್ಲ.
ಎಂತ ಕೊಡಲ್ಲ?
ಕೇಕ್.
ಕೇಕ್ ಕೊಡುದಿಲ್ವಾ? ಅವಳಿಗೆ ಶಾಲೆಯಲ್ಲಿ ಕೇಕ್ ಕೊಡ್ಲಿಲ್ಲ ಅಂತೆ. ಹಾಗೆ ಅವಳು ಹೇಳುದು ನಾನು ಹೋಗುದಿಲ್ಲ ಅಂತ ಶಾಲೆಗೆ ಅಲ್ಲ. <laughs> ಬೇರೆ ಮಕ್ಕಳಿಗೆಲ್ಲ ಕೊಟ್ಟಿದ್ದಾರೆ ಕೇಕ್, ನಿನಗೆ ಮಾತ್ರ ಕೊಡ್ಲಿಲ್ವಾ? ಯಾಕೆ?
ಗೊತ್ತಿಲ್ಲ.
ಯಾಕೆ ಕೊಡ್ಲಿಲ್ಲ?
ನಾನು ಜೈಲಲ್ಲಿ ಅವ್ರು ಬರೋದಿಲ್ಲ.
ಅದಕ್ಕೆ ನಿಂಗೆ ಕೇಕ್ ಕೊಡ್ಲಿಲ್ವಾ? ಶೇ, ನೀನು ಜೆ ಲೆಟರ್ ಯಾಕೆ ಬರೀಲಿಲ್ಲ? ನಿಂಗೆ ಗೊತ್ತುಂಟಲ್ಲ?
ಗೊತ್ತಿಲ್ಲ, ಮ್ಯಾಮ್ ಕಾಯ್ತೀವಿ.
ಮ್ಯಾಮ್?
ಮ್ಯಾಮ್ ಕೈ.
ಕೈ ಹಿಡ್ದು ಬರ್ದದ್ದಾ? ಹಾಂ, ಈಗ ಗೊತ್ತುಂಟಲ್ಲ ನಿಂಗೆ ಜೆ ಲೆಟರ್. ಈಗ ನೀನೇ ಬರೀತೀಯಲ್ಲ? ಮ್ಯಾಮ್ ಕೈ ಹಿಡಬೇಕಂತೇನಿಲ್ಲಲ್ಲ. ಸ್ವಲ್ಪ ನೆಗಡು, ಸ್ಮೈಲ್ ಕೊಡು. <laughs> Very good. Okay, ನೀನು ಆಟಾಡು ಹೋಗು. ಮತ್ತೆ ಮಾತಾಡುವ ನಿನ್ನ ಜೊತೆ. ನನಗೆ ಅಡುಗೆ ಆಗ್ಲಿಕ್ಕೆ ಉಂಟು ಆಯಿತಾ? ಅಲ್ಲಿ ನಾನು ಡ್ರೈ ಮೀನು, ಒಣ ಮೀನು ತಂದಿದ್ದೇನೆ. ಇವರು ತಿನ್ನುವುದಿಲ್ಲ ಮಕ್ಕಳು. ಅವರಿಗೆ ಏನಾದರೂ ಮೊಟ್ಟೆ ಏನಾದರೂ ಮಾಡಿ ಕೊಡಬೇಕು ಅಲ್ಲ? ತಿಂತಾರ ನೋಡಬೇಕು.
ತಿಂತೇನೆ.
ತಿಂತೀಯಾ ಒಣ ಮೀನು? ನೋಡುವ ನೋಡುವ. <laughs> ಹೋಗು, ಆಟ ಆಡಿ ಇನ್ನು ಹೋಗು. ಅಲ್ಲಿ ಬಸವ ಇದ್ದಾನ ನೋಡು, ಬಸವ ಜೊತೆ ಮಾತನಾಡು.
ಎಲ್ಲಿ ಉಂಟು?
ಆ ರೂಮಲ್ಲಿ ಇದ್ದಾನೆ ನೋಡು, ನಮ್ಮ ಬಾಡಿಗೆ ಮನೆಯವರು ಬಸವ ಅಂತ ಇದ್ದಾರೆ ಆಯ್ತಾ. ಅವನ ಜೊತೆ ಎಂತ ಮಾತನಾಡುದು ಅಂತ ಇಲ್ಲ ಇವಳು. <laughs> ಜೋರ್ ಜೋರ್. ಆ?
ಬಸ್ಸ ಹೋಗಿ ಕಲಿ.
ಕರಿಬೇಕಾ? ನೀನು ಕರಿ. ಮತ್ತೆ ಅವರು ಬಂದರೆ ನೀನು ಮಾತನಾಡು, ನಾನು ನಿಮ್ಮದು ವಿಡಿಯೋ ತೆಗಿತೇನೆ ಆಯಿತಾ? ಅವರದ್ದು ಕಾನ್ವರ್ಸೇಷನ್ ಸೂಪರ್ ಇರ್ತದೆ <laughs> ಇಬ್ಬರದು ಸಹ ಅಲ್ಲ. ಹಾಂ, ಆಯಿತು, ಮತ್ತೆ ಸಿಗ್ತೇನೆ ಆಯಿತಾ? ನೀನು ಆಟಾಡು, ಬಾಯ್.
ಬಾಯ್.
ಹ್ಞೂ. ಒಣಮೀನು ಸಾರಿಗೆ ಇಲ್ಲಿ ಮಸಾಲ ರೆಡಿಯಾಗಿದೆ. ಗ್ರೈಂಡರಲ್ಲಿ ರುಬ್ಬಿದ್ದು, ಇಲ್ಲಾಂದರೆ ಒಳ್ಳೆಯದಾಗೋದಿಲ್ಲ ಮಿಕ್ಸಿಯಲ್ಲಿ ಮಾಡಿದರೆ. ಹಾಗೆ ಗ್ರೈಂಡರ್ಗೆ ಹಾಕೋದು.
ಮರಿಯನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ವಿ. ಇವತ್ತು ಇದು ರಾಗಿ ಹಾಕಿದ್ದಾರೆ, ಫೀಡ್ ಹಾಕ್ಲಿಲ್ಲ, ಫೀಡ್ ಮತ್ತೆ ಹಾಕ್ಬೇಕು. ಸ್ವಲ್ಪ ಬೆಳೆದಿದೆ, ಸ್ವಲ್ಪ ದೊಡ್ಡದಾಗಿದೆ ಅಲ್ಲ ಮರಿ, ಗೊತ್ತಾಗುದಿಲ್ಲ. ಒಂದು ವಾರನಾದ್ರೂ ಆಗ್ಬೇಕು ಫೀಡ್ ಹಾಕಿ. ಇದೊಂದು ಸ್ವಲ್ಪ ಒಂದು ಒಳ್ಳೆ ಆಕ್ಟಿವ್ ಉಂಟು ನೋಡಿ ಇದು. ಹಾಗೆ ಇಲ್ಲಿ ಇದು ಸೌತೆಕಾಯಿ ಇಟ್ಟಿದ್ದೇನೆ ಬಿಸಿ ಆಗ್ಲಿಕ್ಕೆ. ಇದು ತೊರಕೆ ಮೀನು, ತೊರಕೆ ಒಣ ಮೀನು. ಸೊ ಅದು ಸ್ವಲ್ಪ ಬೆಂದ ನಂತರ ಇದನ್ನು ಹಾಕುವ ಅಂತ. ಸಾರೆಲ್ಲ ರೆಡಿ ಆದ ನಂತರ ತೋರಿಸ್ತೇನೆ ನಿಮಗೆ. ಇದರ ರೆಸಿಪಿ ಚಾನಲಲ್ಲಿ ಹಾಕ್ತೇನೆ. ಮ್ಯಾಂಗ್ಳೂರ್ ರೆಸಿಪೀಸ್ ಯೂಟ್ಯೂಬ್ ಚಾನಲಲ್ಲಿ ನೀವು ನೋಡ್ಬೋದು ಇದನ್ನು, ಅಥವಾ ಫೇಸ್ಬುಕ್ ಪೇಜಲ್ಲಿ ನೀವು ಇದನ್ನು ನೋಡ್ಬೋದು. ಮ್ಯಾಂಗ್ಳೂರ್ ರೆಸಿಪೀಸ್ ಅಂತ ಹಾಕಿ. ಇದು ಮಕ್ಕಳದ್ದು ಮುಗಿಲಿಕ್ಕಿಲ್ಲ ಅಲ್ಲ ರೀ?
ಮಕ್ಕಳಿಗೆ ಒಂದು ಎಂತ ಅಲ್ಲ ಇದು ಮಾಡ್ತಾರೆ.
ಯಾಕೆ ರಜೆ ಕೊಡುದ?
ರಜೆ ಅಲ್ಲ, ಎಂತ ಒಂದು ಒಂದು ಮಾಡ್ತಾರೆ ಇದು.
ಬೆಳಿಗ್ಗೆ ಯಾವನ ಆಟ ಆಡ್ತಾ ಇದ್ದ, ಈಗ ಇವಳಿಗೆ ಬೇಕು.
ಹ್ಮ್.
ಒಂದು ಸುಖ ಇಲ್ಲ ರಜೆ ಕೊಟ್ರೆ. ಮತ್ತೆ ಮಾರುಕಟ್ಟೆಯಲ್ಲಿ ಸಹ ಇದು ಏನೇನೋ ಹೊಸತು ಹೊಸತು ಬರ್ತದೈತೆ ಈ ಮಕ್ಕಳಿಗೆ ತಿನ್ಲಿಕ್ಕೆ, ಆಟ ಆಡ್ಲಿಕ್ಕೆಲ್ಲ. ಓ, ಬಿಸಿ ನೀರು ಹಾಕಿದ್ದ ಇದು ಎಲ್ಲ ಹೊಡಿತದೆ. ಅಲ್ಲಿ ಹಾಕಿ ಮತ್ತೆ ಇಲ್ಲಿ ಯಾಕೆ ಹಾಕ್ತೀರಾ? ಇಲ್ಲಿ ಬಿಸಿ ನೀರು ಬರ್ತದಲ್ಲ. ಏ ಇದು ಒಳ್ಳೇದುಂಟು, ಆಟೋಮ್ಯಾಟಿಕ್ ಆಗಿ ತುಂಬಿದ ಕೂಡಲೇ ಬೀಳ್ತದೆ. ಅದೆಲ್ಲ ಮೆಲ್ಟ್ ಆಗ್ಬೋದು ಈಗ ಬಲೂನ್.
ಆ ನೀರು ಕೂಡ ಖಾಲಿ ಕೂಡ ಮಾಡ್ಬೋದು.
ಅದಲ್ಲಿ ಬಿಸಿ ನೀರು ಯಾರಿಗೆ ಸಹ ನೆನಪೇ ಇಲ್ಲ ಆಯ್ತಾ, ಬಿಸಿ ನೀರು ಬರ್ತದೆ ಅಂತ ಹೇಳಿ. ಈಗ ಇಲ್ಲಿ ಮತ್ತೆ ಇಲ್ಲಿ ತಂದು ಹಾಕ್ತಾ ಇದ್ದಾರೆ. ಈ ಮಕ್ಕಳಿಗೆ ರಜೆ ಕೊಟ್ಟರೆ ನಮಗೆ ಮನೆಯಲ್ಲಿ ಖರ್ಚು ಸಹ ಜಾಸ್ತಿ.
ಹ್ಮ್. ಒಂದೊಂದು ಇದು ತರ್ತಾರೆ ಅಂಗಡಿಯಲ್ಲಿ.
ಒಂದು ತಂದ್ರೆ ಸಾಕಾಗುದಿಲ್ಲ, ಅವನಿಗೆ ತಂದ್ರೆ ಇವಳಿಗೆ ಬೇಕು, ಇವಳಿಗೆ ತಂದ್ರೆ ಅವನಿಗೆ ಬೇಕು.
ಹೌದು.
ಎರಡು ತಂದ್ರೆ ಅದಕ್ಕೆ ಸಹ ಜಗಳ. ನಗಡುದು ನೋಡಿ. ಅದು ನೀವು ಅದು ಆಟೋಮ್ಯಾಟಿಕ್ ಬೀಳ್ತದೆ.
ಹೌದು.
ನೀವೇನ್ ಮಾಡ್ಲಿಕ್ಕೆ ಹೋಗ್ಬೇಡಿ, ನೀರು ತುಂಬಿಸ್ತಾನೆ ಇರಿ, ಅದು ಬೀಳ್ತದೆ ಅದ್ರಷ್ಟಕ್ಕೆ. ನೋಡಿ
ಸಾಕು ಸಾಕು.
ಸಾಕಂತೆ ಅವಳಿಗೆ, ಅದು ಬೀಳ್ತದೆ ಅದರಷ್ಟಕ್ಕೆ ಅದು ಬೀಳ್ಬೇಕು.
ಅದು ಕೆಲವು ಬೀಳ್ತದೆ, ನೀರು ಫುಲ್ ಆಗಬೇಕು ಅದು.
ನಾವೇ ತೆಗಿಬೋದು ಕೈಯಲ್ಲಿ, ಜಸ್ಟ್ ಹೀಗೆ.
ಹ್ಮ್.
ನಾನು ತೆಗಿತೇನೆ.
ಹ್ಮ್.
ತೆಗಿ ತೆಗಿ, ಅವಳೇ ತೆಗಿತಾಳಂತೆ.
ಬೀಳ್ತದೆ ಅದು. ನೀರು ನೀರು ಹಿಡಿಯುವ ನಿಲ್ಲು.
ಎಂತ ಗಾಳಿ ಅಲ್ಲ ಈಗ. ಮಳೆ ಈ ಸತಿ ಇದಿಲ್ಲ, ಎಂತ ಸಿಡಿಲೆಲ್ಲ ಇಲ್ಲ ಆಯ್ತಾ, ಭಯಂಕರ ಗಾಳಿ. ಆದ್ರೆ ಹಲಸಿನ ಮರದೊಂದು ಕಾಮಿಡಿ ಅಂತ ಗೊತ್ತುಂಟು? ಹಲಸಿನ ಮರ ಒಳ್ಳೆ ಅಲ್ಲಾಡ್ತದೆ, ಆದ್ರೆ ಒಂದು ಹಲಸಿನ ಕಾಯಿ, ಒಂದು ಹಲಸಿನ ಹಣ್ಣು ಅಲ್ಲಾಡುದಿಲ್ಲ ಮರದಲ್ಲಿದ್ದದ್ದು. ಅಷ್ಟು ಗಟ್ಟಿ ನಿಂತಿದೆ.
ದೊಡ್ಡದುಂಟಲ್ಲ.
ಹಾ ಹೌದು, ಅಲ್ಲಾಡುದೇ ಇಲ್ಲ, ಮರ ಮಾತ್ರ ಅಲ್ಲಾಡ್ತದೆ ನೋಡಿ.
ಇದು
ಹಲಸಿನ ಮರದ್ದು ಹಣ್ಣು ಒಂದು ಚೂರು ಸಹ ಆಚೆ ಈಚೆ ಆಗುದಿಲ್ಲ. ಗಾಳಿ ನೋಡಿ,
ಹಾಕು ಈಗ.
ಜೋರ್ ಗಾಳಿನೇ, ಮಳೆ ಬಂದ್ರೆ ಸಹ ಗಾಳಿನೇ ಆಯ್ತಾ. ಈಗ ಮಳೆ ಬರ್ಬೋದಾ ಇವತ್ತು? ಇವತ್ತು ಬರ್ಲಿಲ್ಲ ಬೆಳಿಗ್ಗೆಯಿಂದ, ನೋಡ್ಬೇಕಿನ್ನು. ಬಟ್ಟೆ ಎಲ್ಲ ಒಣಗ್ಬೇಕಲ್ಲ. ಇವರು ಟೇಸ್ಟ್ ಮಾಡ್ತಾ ಇದ್ದಾರೆ. ಉಪ್ಪೆಲ್ಲ ಸರಿ ಉಂಟಾ?
ಹಾಂ, ಸರಿ ಉಂಟು.
ಸರಿ ಉಂಟಾ?
ಒಣ ಮೀನು ಸೂಪರ್ ಉಂಟು.
ಒಳ್ಳೇದುಂಟಾ?
ಹ್ಮ್.
ಅದು ಹಾಗೆ ಅಲ್ಲ, ಒಣ ಮೀನು ಹಾಕಿದ್ರೆ ಹಾಗೆ ಟೇಸ್ಟ್ ಒಳ್ಳೇದಾಗ್ತದೆ. ನೋಡಿ ಎಷ್ಟು ಬೇಗ ಅವರದ್ದು ರೈಸ್ ಖಾಲಿ ಆಯಿತು ಅಂತ. ಜೋರು ಮಳೆ ಆಯ್ತಾ, ಮಕ್ಕಳಲ್ಲಿ ಆಟ ಆಡ್ತಾ ಇದ್ದಾರೆ. ಒಂದ್ ನಿಮಿಷ. ಹಾ, ಬಾಯ್ ಬಾಯ್. ನಾನು ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೇನೆ. ಇಲ್ಲಿ ನೋಡಿ ಅವಸ್ಥೆ ಮಕ್ಕಳದು, ಎಂತ ಮಳೆ ಮಾರೆ. ಈ ಮಕ್ಕಳು ನೋಡಿ, ನನ್ನ ಮಗ ಸಲ್ಲಿದ್ದಾನೆ. ಏ ಮಗನೇ, ಜಾಲಿ, ಎಂತ ಇದು ಜಾಲಿ. ಏ, ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಓಡ್ತಾ ಇದ್ದಾರೆ ಅಲ್ಲಿ ಮನೆಯಲ್ಲಿ, ಗೊತ್ತಾದ್ರಲ್ಲ. ಓಯ್ ಬಾಬಾ, ಬಾಬಾ, ಏನು ಬಾ ಮನೆಗೆ. ನಾನು ಕೊಡೆ ಹಿಡ್ಕೊಂಡು ಒದ್ದೆ ಆಗಿದ್ದೇನೆ ಮಾರ್ರೆ. ಶ್ಯೆ. ನದಿಯಲ್ಲಿ ನೀರು ನೋಡಿ, ತುಂಬಿದೆ ನೀರು. ಏ ಶೂ ಏನಿದೆ ಅವಸ್ಥೆ. ಇವತ್ತು ನೀರು ತುಂಬ್ತದ ಅಂತ. ಓ, ಸಮುದ್ರದಾಗೆ ಆಗಿದೆ ನೀರು. ಅಯ್ಯೋ ಅಯ್ಯೋ ದೇವಾ, ನೀರು ತುಂಬ್ತದೆ ಇವತ್ತು ನೋಡಿ ಅಂತೆ. ಶ್ಯೇ, ನೀರು ಮುಂದೆ ಬರ್ತದೆ ಇವತ್ತು ಬಳ್ಳಾನೆ ನೋಡಿ, ಸಮುದ್ರದಾಗೆ ಆಗ್ತದೆ. ಆ ಸೈಡ್ ಕಾಣುದೇ ಇಲ್ಲ ಆಯ್ತಾ. ನಮ್ದು ಇನ್ನೊಂದು ಸೈಡ್ ನದಿ ಕಾಣ್ತದೆ ಇಲ್ಲಿ ಯಾವಾಗ್ಲೂ, ಇವತ್ತು ಕಾಣುದೇ ಇಲ್ಲ ಆ ಸೈಡ್ ನೋಡಿ. ಆ ಸೈಡ್ ಇದು ಬಾರ್ಡರೇ ಕಾಣುದಿಲ್ಲ. ಶೂ, ಚಳಿ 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 ಚಳಿ, ಎಂತ ಚಳಿ ಆಗ್ತದೆ ಗೊತ್ತುಂಟ ಈ ಮಳೆಗೆ. ಇವು ಮಕ್ಕಳು ಹೇಗೆ ಆಟ ಆಡ್ತಾರ, ಏ ದೇವರೇ, ಅವಸ್ಥೆ ಮಾರಿದ್ದು.